Sanjevani.
ಬೆಳೆಗಾರರು Belagavi ಮತ್ತು ಬಾಗಲಕೋಟೆ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಕಬ್ಬಿನ ಬೆಲೆ ಜಾಸ್ತಿ ಕೊಡಬೇಕು ಅಂತ. ಈಗ ಎಫ್ ಆರ್ ಪಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ. ಎಫ್ ಆರ್ ಪಿನ ತೀರ್ಮಾನ ಮಾಡೋರು ಯಾರು? ಕೇಂದ್ರ ಸರ್ಕಾರ. ನಾವು ರಾಜ್ಯ ಸರ್ಕಾರ ಅಲ್ಲ.
ಬೆಂಬಲ ಬೆಲೆ ಕೇಳ್ತಾರೆ.
ಹೌದಪ್ಪ, ಕಬ್ಬಿನ ಬೆಲೆ ನಿಗದಿ ಮಾಡೋರು ಅವರಯ್ಯ, ನಾವು ನಿಗದಿ ಮಾಡಲ್ಲ. ಕೇಂದ್ರ ಸರ್ಕಾರಕ್ಕೆ ಅಧಿಕಾರ ಇರ್ತಕ್ಕಂಥದ್ದು. ಯಾಕಂದ್ರೆ ರಫ್ತು ಮಾಡ್ಕೊಳ್ತಕ್ಕಂಥದ್ದು, ಆಮದು ಮಾಡ್ಕೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಅದರಿಂದ ಅವರು ಜಾಸ್ತಿ ಕೇಳಿದ ಮಹಾರಾಷ್ಟ್ರದಲ್ಲಿ ಅಲ್ಲಿ ರೇಟ್ ಜಾಸ್ತಿ ಕೊಡ್ತಾ ಇದ್ದಾರೆ, ಅದಕ್ಕೆ ಸಮಾನಾಂತರವಾಗಿ ಕರ್ನಾಟಕದಲ್ಲೂ ಕೊಡಬೇಕು ಅಂತಕ್ಕಂಥದ್ದು ಇದೆ. ಅದಕ್ಕೆ ನಾನು ಸತೀಶ್ ಜಾರಕಿಹೊಳಿಗೆ, ಶಿವಾನಂದನಿಗೆ, ಎಂ ಬಿ ಪಾಟೀಲ್ರಿಗೆ, ತಿಮ್ಮಾಪುರ್ಗೆ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಅವರೆಲ್ಲ ರೈತರ ಜೊತೆ ಮಾತಾಡಿ ಅಂತ ಹೇಳಿದ್ದೀನಿ. ಅವ್ರು ಮಾತಾಡ್ತಾರೆ ಇವತ್ತು.
ಸರ್, ಎತ್ತಿನ ಹೊಳೆ ಯೋಜನೆ ಸರ್ ತುಂಬಾ ತಡವಾಗ್ತಾ ಇದೆ ಸರ್.
ಹಾ,
ಎತ್ತಿನ ಹೊಳೆ ಯೋಜನೆದು ಸ್ವಲ್ಪ ತುಂಬಾ ತಡ ಆಗ್ತಿದೆ kolar ಜಿಲ್ಲೆ ನೀರಾವರಿ ಅಂತ ಸರ್.
ಇಲ್ಲ ಇಲ್ಲ, ತಡ ಆಗ ಆಗೋದಿಲ್ಲ. ನಾವು ಎರಡು ವರ್ಷದಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದೀವಿ. ಆ ಟೈಮ್ನಲ್ಲಿ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನಮ್ಮ ಜಿಲ್ಲೆಗೆ ಸಚಿವ ಸ್ಥಾನ ಬೇಕು ಅನ್ನೋ ಒಂದು ಒತ್ತಾಯ ಇದೆ ಸರ್.
ನಾಲ್ಕು ಶಾಸಕರು,
ಜಿಲ್ಲೆಗೆ ನಾಲ್ಕು ಜನ ಶಾಸಕರಿದ್ದಾರೆ ಸರ್.
ನೋಡೋಣ, ರೀಸಫಲ್ ರೀಸಫಲ್ ಮಾಡುವಾಗ.
ಹಾಂ ಸರ್.
ಸರ್, ತಾವು kolar ದಲ್ಲಿ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದವರು ಇಲ್ಲಿಗೆ ವಿಶೇಷ ಏನಾದರೂ ಪ್ರಾಶಸ್ತ್ಯನೂ ಕೊಡ್ಲಿಲ್ಲ ಸರ್.
ಏನ್ ಪ್ರಾಶಸ್ತ್ಯ?
ನೀವು ಇಲ್ಲಿ ಎಲೆಕ್ಷನ್ ನಿಲ್ತೀವಿ ಅಂತ ಹೇಳ್ದವರು ಎಲೆಕ್ಷನ್ ನಿಲ್ಲಿಲ್ಲ, ಗೆದ್ರಿ ಮುಖ್ಯಮಂತ್ರಿ ಆಗಿದ್ದೀರಾ. kolar ಜಿಲ್ಲೆಗೆ ಏನು ವಿಶೇಷವಾಗಿ ಏನು ಅನುದಾನ ಪ್ರಾಶಸ್ತ್ಯ ಏನು ಕೊಟ್ಟಿಲ್ಲ ಅನ್ನೋಂಥದ್ದು.
ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದೀವಲ್ಲ,
ಅದು ಸರ್ ಪ್ರೈವೇಟ್ ಸಹಭಾಗಿತ್ವ ಅಂದ್ಬಿಟ್ಟು ಮತ್ತೆ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರು ಸರ್.
ಹೌದು. ಕ್ಯಾನ್ಸಲ್ ಮಾಡಿಲ್ಲ.
ಬಾಯ್ಸ್ ಕಾಲೇಜು ನೂರು ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ, ನೂರು ಕೋಟಿ ರೂಪಾಯಿ ಕೊಟ್ಟಿದಾರಲ್ಲ women's boys college, law college.
ಹಾ.
ಅಲ್ಲ, ಇಲ್ಲ ಅದಕ್ಕೆ ಕೊಟ್ಟಿದ್ದಾರೆ.
ಪಿ ಪಿ
ಏ ಪಿ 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 ಅಲ್ಲ,
ಬಂಗಾರಪೇಟೆ
ಮೆಡಿಕಲ್ ಕಾಲೇಜ್ ಮಾತ್ರ ಪಿ ಪಿ ಪಿ.
ಸರ್, ಅದು ಕ್ಯಾನ್ಸಲ್ ಮಾಡಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡಬೇಕು ಅಂತ ಒಂದು ಬೇಡಿಕೆ ಇದೆ ಸರ್.
ಅದು ನೋಡೋಣ, ಅದು ಕನ್ಸಿಡರ್ ಮಾಡ್ತೀವಿ ಮುಂದಿನ.
ಆಮೇಲೆ ಕೆ ಜಿ ಎಫ್ ಸರ್, ಗಣಿ ಮತ್ತೆ ಓಪನ್ ಆಗ್ಲಿಲ್ಲ, ಅಲ್ಲಿ ಬೇರೆ ಏನೋ ಮಾಡ್ತೀವಿ ಅಂದ್ರೆ ಅದು ತಡ ಆಗ್ತಾ ಇದೆ.
ಯಾವುದು?
ಇಲ್ಲ, ಅದು ಮಾಡ್- ಇಲ್ಲ, ಅದು ಮಾಡ್ತಾ ಇದೀವಿ.
ಕೆ ಜಿ ಎಫ್ ಸಂಬಂಧ
ಮಾಡ್ತಾ ಇದೆ.
ಅದು ನಮ್ಮ ಕಂಪ್ನಿಯಿಂದ ನಾವೇ ಮಾಡ್ತಾ ಇದ್ದೀವಿ. ಕೆ ಡಿ ಎಫ್ ಇಂದ ಟೌನ್ಶಿಪ್ ಅನ್ನು ಮಾಡ್ತಾ ಇದ್ದೀವಿ. ಮಾಡ್ತಾ ಇದೀವಲ್ಲ, ಮಾಡ್ತಾ ಇದ್ದೀವಿ.
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ,
Sir, Bengaluru to Kolar.
Sir, Bengaluru ಮತ್ತೆ ರೈ kolar ಗೆ ರೈಲ್ವೆ ಜಮೀನು ಮತ್ತೆ ಅದರಲ್ಲಿ ಪ್ರಾಜೆಕ್ಟ್ ಅಲ್ಲಿ ಅರ್ಧ ಕಾಸ್ಟ್ ಕೊಡಬೇಕು ಅಂತ ಕೇಳ್ತಾ ಇದ್ದಾರೆ. ಸರ್ಕಾರ ಅದಕ್ಕೇನೋ ಒಪ್ಪಿಗೆ ಕೊಟ್ಟಿಲ್ಲ ಅಂತ ಹೇಳಿ ಸಂಸದರು ಹೇಳ್ತಾ ಇದ್ದಾರೆ.
ಏನು? ಕೇಂದ್ರ ಸರ್ಕಾರ ರೈಲ್ವೆ ಯಾರ್ದು?
ಆದ್ರೆ.
ಸಹಭಾಗಿತ್ವದಲ್ಲಿ ನೀವರ್ಧ ಅವರರ್ಧ ಹಾಕ್ಬೇಕು ಅಂತ
ಭೂಮಿ
ಹಾ,
ಭೂಮಿ ತಾವು ಕೊಡಬೇಕು ಸರ್ ರಾಜ್ಯ ಸರ್ಕಾರದಿಂದ.
ಎಲ್ಲಿದೆ ಹಂಗಂತ?
ಬೆಂಗಳೂರು ಟು kolar ಸರ್.
ಎಲ್ಲಿದೆ ಹಂಗಂತ ಭೂಮಿ
ಸ್ವಾಧೀನ ಮಾಡಬೇಕು
ಹಂಗಂತ ಕೇಂದ್ರ ಸರ್ಕಾರ ಹೇಳ್ತಾರೆ ಸರ್ ಅವರು.
ಕೊಡಬೇಕು ಅಂತ? ಸಿ ಭೂಮಿ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದೇ. ಕೆಲ ಅನೇಕ ರಾಜ್ಯಗಳಲ್ಲಿ ಭೂಮಿನೂ ಅವರೇ ಕೊಡ್ತಾರೆ, ತಗೋತಾರೆ, ಮತ್ತೆ ರೈಲ್ವೆನೂ ಕೊಡ್ತಾರೆ. ಈ ಟಿಕೆಟ್ ಎಲ್ಲ ಮಾರಾಟ ಆಗ್ತಕ್ಕಂಥದ್ದು, ಪ್ರಯಾಣಿಕರು ಇದೆಲ್ಲ ಮಾಡ್ತಕ್ಕಂಥದ್ದು ಯಾರು?
ಕೇಂದ್ರಕ್ಕೆ ಹೋಗುತ್ತೆ.
ಕೇಂದ್ರ ಸರ್ಕಾರ ಸರ್.
ಮತ್ತೆ ದುಡ್ಡು ತಗೊಂಡವ್ರು ಯಾರು? ಹಾಂ,
ಜನ ರಾಜ್ಯದವರಲ್ಲ ಸರ್.
ಅಲ್ಲ, ಇಲ್ಲಿ ಜನಕ್ಕೆ ಅನುಕೂಲ ಆಗತ್ತಲ್ಲ.
ಸಿ ರಾಜ್ಯಗಳಿಗೆ ಅನುಕೂಲ ಆಗುತ್ತೆ ಅಂತನ್ನೋದು ಅದಕ್ಕೋಸ್ಕರನೇ ನಾವು ನಾಲ್ಕೂವರೆ ಲಕ್ಷ ತೆರಿಗೆ ಕೊಡ್ತೀವಿ. ನಮ್ಗೆ ಎಷ್ಟು ವಾಪಸ್ ಬರ್ತದೆ ನಿಂಗೆ ಗೊತ್ತಾ? ಹಾಂ, ಮತ್ತೆ ನಮಗೆ ಹದಿನಾಲ್ಕರಿಂದ ಹದಿನೈದು ಪೈಸೆ ವಾಪಸ್ ಬರೋದಷ್ಟೇ ಒಂದು ರೂಪಾಯಿನಲ್ಲಿ.
ಇಲ್ಲ ಸರ್, ನೀವು ಹೇಳ್ಬೇಕು ಸರ್.
ಎಂಬತ್ತ ಐದು ಪೈಸೆ ಅವರೇ ಇಟ್ಕೋತಾರೆ.
ಆಯ್ತು ಸರ್.
ಅಲ್ಲ, ಇಲ್ಲಿನ ಜನಕ್ಕೆ ಅನುಕೂಲ ಆಗತ್ತಲ್ಲ ಸರ್.
kolar ದ kolar ದ ಶಾಸಕರೊಬ್ರು ಸರ್ ಕೋರ್ಟ್ಗೆ ಹೋಗಿದ್ದಾರೆ, ಅನುದಾನ ಕೊಡ್ತಾ ಇಲ್ಲ ತಾವು ಅಂತ.
ಯಾರು?
ವೆಂಕಟಶಿವರೆಡ್ಡಿ ಶ್ರೀನಿವಾಸಪುರ ಸರ್.
ಅವರು ಜೆ ಡಿ ಎಸ್ನವರು ಎಷ್ಟು ಕೊಟ್ಟಿದ್ರಂತೆ? ಹಾಂ, ಅವರು ಚೀಫ್ ಮಿನಿಸ್ಟರ್ ಆಗಿದ್ರಲ್ಲ ಸಂಯುಕ್ತ ಸಮ್ಮಿಶ್ರ ಸರ್ಕಾರದಲ್ಲಿ, ಅವ್ರು ಎಷ್ಟು ಕೊಟ್ಟಿದ್ರಂತೆ? ಹ್ಞೂ,
ನಾವು ಇದ್ವಿ, ನೂರು ರೂಪಾಯಿ ಕೊಡ್ಲಿಲ್ಲ ನಮ್ಗೆ.
ಆಗ ರಮೇಶ್ ಕುಮಾರ್ ಎಮ್ ಎಲ್ ಎ ಇದ್ದರು, ಎಷ್ಟು ಕೊಟ್ಟಿದ್ರಂತೆ ಶ್ರೀನಿವಾಸಪುರಕ್ಕೆ?
ತಾರತಮ್ಯ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಶಾಸಕರು ಜಾಸ್ತಿ
ಆ
ಇವೆಲ್ಲ ಅವರು
ಕೊಡ್ತಾ ಇದ್ದಾರೆ.
ಅವ್ರು ಹೇಳ್ತಾರೆ ಸರ್.
ಕೊಟ್ಟಿದ್ದೀವಲ್ಲ.
ಈಗ ಹಾಗಾದ್ರೆ ಕೇಂದ್ರ ಸರ್ಕಾರ ಆಂಧ್ರ ಮತ್ತು ಆಂಧ್ರಕ್ಕೆ ಮತ್ತೆ ಬಿಹಾರಕ್ಕೆ ವಿಶೇಷ ಅನುದಾನ ಕೊಟ್ಟರು, ನಮ್ಗೆ ಯಾಕೆ ಕೊಡಲಿಲ್ಲ? ಇದು ತಾರತಮ್ಯ ಅಲ್ವಾ? ಹಾ, ಹೇಳಯ್ಯ, ಸುಮ್ಮನೆ ಏನೋ ಕೇಳಬೇಕು ಅಂತ ಕೇಳ್ತೀನಿ.
ಬಿಹಾರ್ ಚುನಾವಣೆ ಏನಾದ್ರು ಕೇಳಿ ಸರ್. ಬಿಹಾರ್ ಚುನಾವಣೆ.